ನೂರು ವರ್ಷಗಳನ್ನು ಪೂರೈಸಿ ಸಂಭ್ರಮಾಚರಣೆ ಆಚರಿಸುತ್ತಿರುವ ಸರಕಾರಿ ಪ್ರೌಢಶಾಲೆ ಮೂಡಂಬೈಲು ಇದರ ಶತಮಾನೋತ್ಸವ ವರ್ಷಾಚರಣೆಯ ಉದ್ಘಾಟನಾ ಸಮಾರಂಭವು ವಿವಿಧ ಕಾರ್ಯಕ್ರಮಗಳೊಂದಿಗೆ ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಂದು ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾಮಾಜಿಕ ಕಾರ್ಯಕರ್ತರಾದ ಪದ್ಮಶ್ರೀ ಅಕ್ಷರಸಂತ ಹರೇಕಳ ಹಾಜಬ್ಬರವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಕಾಸರಗೋಡು ಕಾಲೇಜಿನ ಪ್ರಾಧ್ಯಾಪಕರು, kannada ಸ್ನಾತಕೋತ್ತರ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ ಡಾಕ್ಟರ್ ರತ್ನಾಕರ ಮಲ್ಲಮೂಲೆ ಹಾಗೂ ಹಲವು ಗಣ್ಯ ಅತಿಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಜಿ ಎಚ್ ಎಸ್ ಮೂಡಂಬೈಲು ಅಂದರೆ ಸರ್ಕಾರಿ ಪ್ರೌಢಶಾಲೆ ಮೂಡಂಬೈಲು, ಅದು ಶತಮಾನೋತ್ಸವದ ಹೊಸ್ತಿಲಲ್ಲಿ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಆರಂಭವಾದಂಥ ನಮ್ಮ ಶಾಲೆ ಈ ಡಿಸೇಂಬರ್ ಒಂದರಂದು ಶತಮಾನೋತ್ಸವದ ವರ್ಷಾಚರಣೆಯ ಆರಂಭ, ಉದ್ಘಾಟನೆ ಬೆಳಗ್ಗೆ ನಡೆಯಲಿಕ್ಕಿದೆ, ಆದಿತ್ಯವಾರ ಒಂದನೇ ತಾರೀಕು ಡಿಸೆಂಬರ್. ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ವರ್ಷಾಚರಣೆಯಲ್ಲಿ ಬರ್ತದೆ. ವಿಶೇಷವಾಗಿ ನಮಗೆ ಶಾಲೆಗೆ ಸಂಬಂಧಿಸಿ ಅದಕ್ಕೆ ಬೇಕಾಗಿ ಶತಮಾನೋತ್ಸವ ಸಮಿತಿಯ ರಚನೆಯಾಗಿದೆ. ವಿವಿಧ ಉಪಸಮಿತಿಗಳ ಕಾರ್ಯನಿರ್ವಹಿಸ್ತಾ ಇದೆ. ಈಗ ಡಿಸೆಂಬರ್ ಒಂದರ ನಂತರ ವಿವಿಧ ಕಾರ್ಯಕ್ರಮಗಳು ಇಲ್ಲಿ ಜರಲಿಕ್ಕೆ ಇದೆ. ಮುಂದೆ ಅಂದರೆ ಸಾ ನೂರು ವರ್ಷ ಶತಮಾನೋತ್ಸವ ಅಂತ ಹೇಳುವಾಗ ಆ ಕಾಲದಲ್ಲಿ ಈ ಕಾಲದಲ್ಲಿ ನಾವು ಇಲ್ಲಿ ಇರುವುದು ನಮ್ಮ ಒಂದು ವಿಶೇಷವಾದ ಭಾಗ್ಯ ಅಂತ ನಮಗೆ ನಾವು ತಿಳಿದುಕೊಂಡಿದ್ದೇವೆ. ಈ ವರ್ಷಾಚರಣೆಯನ್ನು ಶಾಲೆಗೆ ಒಂದು ವಿಶೇಷವಾದಂಥ ಒಂದು ಆಚರಣೆಯ ಸಂದರ್ಭದಲ್ಲಿ ನಾವು ಅದನ್ನು ಆಚರಿಸಬೇಕು ಅಂತ ನಾವಿದ್ದೇವೆ.
ನಮ್ಮ ಜಿ ಎಚ್ ಎಸ್ ಮೂಡಂಬೈಲ್ನಲ್ಲಿ ಡಿಸೆಂಬರ್ ಒಂದನೇ ತಾರೀಕಿನಂದು ಶತಮಾನೋತ್ಸವ ಉದ್ಘಾಟನೆ ಸಮಾರಂಭ ನಡೆಯಲಿದೆ. ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ತುಂಬ ಉತ್ಸಾಹದಿಂದ ಕಾಯುತ್ತಿದ್ದೇವೆ.